ಮದುವೆ ಅನ್ನೋದು ಕೇವಲ ಎರಡು ಜೀವ ಜೊತೆಯಾಗೋದಲ್ಲ, ಅಲ್ಲಿ ಎರಡು ಕುಟುಂಬಗಳು, ಎರಡು ಸಂಬಂಧಗಳು ಒಂದಾಗುತ್ತವೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಅಭಿಪ್ರಾಯಗಳು ಬೇರೆ ಬೇರೆ ಆಗಿದ್ದರೂ ಒಂದಾಗಿ ಬದುಕಬೇಕಾಗತ್ತೆ. ಜನನ ಅನ್ನೋ ಮೂರಕ್ಷರದಲ್ಲಿ ಹುಟ್ಟಿ ಜೀವನ ಅನ್ನೋ ಮೂರಕ್ಷರದಲ್ಲಿ ಕಳೆಯುತ್ತಿರುವಾಗ ಮದುವೆ ಅನ್ನೋ ಮೂರಕ್ಷರದಲ್ಲಿ ಪ್ರೀತಿಯ ಗಂಟು ಹಾಕಿ ಸಂಗಾತಿ ಅನ್ನೋ ಜೊತೆಗಾರನೊಂದಿಗೆ ಬದುಕು ಅನ್ನೋ ಮೂರಕ್ಷರದಲ್ಲಿ ದಿನ ಕಳೆದು ದಾಂಪತ್ಯ ಅನ್ನೋ ಮೂರಕ್ಷರಕ್ಕೆ
ಇದೀಗ ಮೂವತ್ತಾರನೆಯ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ತಾ ಇರೋರು
ಬಾಗ್ಲೋಡಿ ಗಿರಿಧರ್ ರಾವ್ ಹಾಗೂ ಯೋಗ ಶಿಕ್ಷಕಿ ಗುರು ಸಾತ್ವಿಕ ಮನೋಭಾವದ ನಮ್ಮ ಸುಮಂಗಲ ರಾವ್ ಅವರು. ನಮಸ್ಕಾರ ಸ್ನೇಹಿತರೆ, ನಾ ಸಂಜನಾ, ಇದು sanjanascreations. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಒಂದು ವಿಶೇಷವಾದ ವಿಷಯದೊಂದಿಗೆ ಹಾಗೂ ಒಂದು ಆಶ್ರಮದ ಪರಿಚಯವನ್ನು ನಿಮಗೆ ಮಾಡಿಸಿಕೊಡ್ತಾ ಇದ್ದೇನೆ.
ಬನ್ನಿ, ಆಶ್ರಮ ಎಲ್ಲಿದೆ, ಯಾವುದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇದು ಮಂಗಳೂರಿನ ಕಂಕನಾಡಿಯಲ್ಲಿರುವ ಈಶ್ವರಾನಂದ ಮಹಿಳಾ ಸೇವಾಶ್ರಮ ಸೊಸೈಟಿ, ಅಂದರೆ ಬಾಲಿಕಾಶ್ರಮ. ಇದು ಕಂಕನಾಡಿಯಲ್ಲಿದೆ. ಇಲ್ಲಿ ಸರಿಸುಮಾರು ಅರವತ್ತೈದು ಮಕ್ಕಳು ಇದ್ದು ತಮ್ಮ ಊಟ, ವಸತಿ ಹಾಗೂ ವಿದ್ಯಾಭ್ಯಾಸದೊಂದಿಗೆ ಅಲ್ಲಿಯೇ ಉಳಿದುಕೊಳ್ಳುವ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪಿತವಾದ ಒಂದು ಈ ಒಂದು ಆಶ್ರಮ ಇನ್ನು ನಾಲ್ಕು ವರ್ಷದಲ್ಲಿ ಶತಮಾನೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ಈ ಬಾಲಿಕಾಶ್ರಮ ಮಂಗಳೂರಿನ ಕಂಕನಾಡಿಯಲ್ಲಿದೆ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎನ್ನುವಂತೆ ಸರಿಸುಮಾರು ಮೂವತ್ತು ವರ್ಷಗಳ ಕಾಲ ವೆನ್ಲಾಕ್ ಹಾಸ್ಪಿಟ್ಲ್ನಲ್ಲಿ ನರ್ಸಾಗಿ ಸೇವೆ ಸಲ್ಲಿಸಿದ ಸುಮಂಗಲಕ್ಕ ಹಾಗೂ ಕೆ ಪಿ ಟಿಯಲ್ಲಿ ಸೇವೆ ಸಲ್ಲಿಸಿದ್ದ ಗಿರಿಧರ್ ರಾವ್ ಅವರು ನೋವು, ನಲಿವು, ಕಷ್ಟ, ಸುಖ ಎಲ್ಲವನ್ನ ಹಂಚಿಕೊಂಡ ಇವರಿಗೆ ಈ ವರ್ಷದ ಅಂದರೆ ಮೂವತ್ತಾರನೇ ವರ್ಷದ ಆಚರಣೆ, ಮದುವೆ ಆಚರಣೆ ವಿಶೇಷವಾಗಿ ಆಚರಿಸಬೇಕು ಅನ್ನೋದು ಇವರ ಮೂಲ ಉದ್ದೇಶವಾಗಿತ್ತು. ಅದರಲ್ಲೂ ಯಾವುದಾದ್ರೂ ಆಶ್ರಮದಲ್ಲಿ ಮಕ್ಕಳೊಟ್ಟಿಗೆ ಆಚರಿಸ್ಕೊಳ್ಬೇಕು ಅನ್ನೋದು ಸುಮಂಗಲಕ್ಕನವರ ಅಭಿಪ್ರಾಯ. ಅದಕ್ಕೆ ಪತಿಯ ಒಪ್ಪಿಗೆಯಿಂದ ಅದಕ್ಕೆ ಸಾಥ್ ಕೊಟ್ಟಿದ್ದು ನಮ್ಮ ಮಡಿಲು ತಂಡ. ಸೇವೆ ಪುಣ್ಯ ಸಂಪಾದನೆಗಾಗಿ ಅಲ್ಲ, ಅದು ಕರ್ತವ್ಯ ಹಾಗಂತ ಸ್ಲೋಗನ್ ಇಟ್ಕೊಂಡು ಹಲವಾರು ಆಶ್ರಮಗಳಿಗೆ ಹಲವಾರು ಬಾರಿ ಅಲ್ಲಿನ ಆಶ್ರಮ ವಾಸಿಗಳಿಗೆ ಸಹಾಯ ಹಸ್ತ ನೀಡಿದ್ದು ಇದೇ ಪಡೀಲಿನಲ್ಲಿರುವ ಮಡಿಲು ತಂಡ. ವಿನೂತನವಾಗಿ ಆಚರಿಸಿಕೊಂಡ ಸುಮಂಗಲಕ್ಕ ದಂಪತಿಗಳು ದೀಪ ಹಚ್ಚುವ ಕಾರ್ಯಕ್ರಮದೊಂದಿಗೆ ಆರಂಭವಾಯಿತು.
ಇಷ್ಟು ವರ್ಷದಿಂದ ನಾವು ಮೂವತ್ತಾರು ವರ್ಷದಿಂದ ಈ ಥರ ಒಂದು ಆಚರಿಸಿದ್ದಿಲ್ಲ, ಯಾವತ್ತೂ ಆಚರಿಸಿದ್ದಿಲ್ಲ.
ಒಂದೆರಡು ಮಾತು.
ಇದೊಂದು ನಿಜವಾಗಿಯೂ ಮಡಿಲು ತಂಡ ಸಿಕ್ಕಿದ ಮೇಲೆ ನನಗೇನಾದ್ರೂ ಆಗಲಿ ಈ ವರ್ಷ ಒಂದಾದರೂ ನಾವು ಆಚರಿಸಬೇಕು ಅಂತ. ಅದಕ್ಕೆ ಒಟ್ಟಾಗಿ ಇದೊಂದು ಅವಕಾಶ ತುಂಬ ಖುಷಿ ಆಗ್ತಾ ಇದೆ ನನಗೆ. ಈ ಥರ ಎಲ್ಲ ಯಾರು ಮಾಡ್ತಾರೆ, ಎಲ್ಲಿ ಆದ್ರೂ ಮಾಡ್ತಾರಾ ಹೀಗೆ? ನಮ್ಮ ಮಡಿಲು ತಂಡವೇ ಈ ಥರ ಮಾಡ ಮಡಿಲು ಅಂತ ಹೇಳಿದರೆ ಆ ಒಂದು ಪ್ರೀತಿ, ಇದೆಲ್ಲ ಅವರ ಪ್ರೀತಿಯನ್ನು ತೋರಿಸ್ತದೆ. ನಾನು ನೋಡಿದ್ದೇನಲ್ಲ ಇಲ್ಲಿ ಎಷ್ಟೊಂದು ಪ್ರೀತಿ ಇದೆ ಅನ್ನೋದನ್ನು. ಆ ಪ್ರೀತಿಯೇ ದೇವರು ಅಂತ, ಗಾಡ್ is love ಅಲ್ವಾ, ಲವ್ is god, ಎರಡು ಒಂದೇನೆ. ಸೊ ಮಕ್ಕಳು ನನಗೆ ಇವತ್ತು ಶುಕ್ರವಾರ ಹೆಣ್ಣು ಮಕ್ಕಳು ನಮ್ಮೊಟ್ಟಿಗಿದ್ದಾರೆ, ಅವರಿಗೊಂದು ಸಿಹಿ ತಿನ್ನಿಸ್ಬೇಕು ಅನ್ನೋ ನನ್ನ ಆಸೆ ಇವತ್ತು ನೆರವೇರಿದೆ. ಹರಿ ಓಂ.
ದೇವರನ್ನು ನೋಡಲಿಕ್ಕೆ ಬೇರೆ ಕಡೆ ಎಲ್ಲ ಹೋಗಬೇಕು ಅಂತೇನಿಲ್ಲ, ಮಕ್ಕಳಿದ್ದಲ್ಲಿ ನಾವು ಹೋದರೆ ಸ್ವತಃ ದೇವರನ್ನು ಕಂಡ ಹಾಗೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಹಾಗೆ.
ಮಡಿಲು ತಂಡದ ಹಿರಿಯರ ಒಂದೆರಡು ಮಾತು.
ಸೇವೆ ಮಾಡುವಂಥ ಈ ಒಂದು ಅದ್ಭುತ ಘಟನೆ ಇವತ್ತು ಸಾಕ್ಷಿ ಆಯಿತು ನೋಡಿ, ಅದಕ್ಕೆ ಹೆಮ್ಮೆ ಅನಿಸುತ್ತೆ. ಇಬ್ಬರೂ ಸಾತ್ವಿಕರು, ಇಬ್ಬರೂ ದೈವಭಕ್ತರು, ಪರೋಪಕಾರಿಗಳು, ಸಮಾಜಕ್ಕೆ ನನ್ನಿಂದ ಏನಾಗಬೇಕು ಅಂತ ಹೇಳುವಂಥ ಒಂದು ತುಡಿತ ಇರುವವರು, ಅಪೇಕ್ಷಿತರಲ್ಲ, ನಮಗೆ ಎಲ್ಲಿಯಾದರೂ ಏನಾದರೂ ಸಿಗ್ತದೆ ಅಂತೇಳಿ ಹೋಗುವಂಥವರಲ್ಲ. ಅಂತ ಒಂದು ಅದ್ಭುತ ಜೋಡಿಯನ್ನು ದೇವರು ಸಮಾಗಮ ಮಾಡಿದ್ದಾರೆ. ಮೂವತ್ತೇಳು ಸಂವತ್ಸರಗಳನ್ನು ಬಹಳಷ್ಟು ಪ್ರೀತಿಯಿಂದ ಸಮಾಜಮುಖಿಯಾಗಿ ಮಾಡುತ್ತಾ, ಕಡೆಯಲ್ಲಿ ಕೂಡ ದೇವರ ಆಶೀರ್ವಾದ, ಜನಗಳ ಪ್ರೀತಿ, ಆರೋಗ್ಯ, ಸಂತೋಷ ಭಗವಂತನವರಿಗೆ ಕರುಣಿಸ್ತಾನೆ. ಅಷ್ಟು ಭಗವಂತನ ಅನುಗ್ರಹ ಇರಲಿ ಅಂತ ಹೇಳುತ್ತಾ ಆ ಮಾತುಗಳನ್ನು ಭಗವಂತನ ಪಾದಕ್ಕೆ ಸಮರ್ಪಣೆ ಮಾಡುತ್ತಿದ್ದೇನೆ. ಹರಿಯು.
ಸ್ವಲ್ಪ ಸಮಾಜಕ್ಕೆ ಹೆಚ್ಚು ದಾನವನ್ನು ಕೊಡ್ತಾ ಇರುವ ನಮ್ಮ ಸುಮಂಗಲಕ್ಕ ದಂಪತಿಗಳು ಅಲ್ಲಿ ಆರ್ಥಿಕವಾಗಿ ತೊಂದರೆ ಇರುವಂಥವರಿಗೂ ಕೂಡ ಸಹಾಯಹಸ್ತವನ್ನು ಮಾಡಿದರು. ಹಾಗೆ ಆ ದಿನ ಮಕ್ಕಳ ಒಟ್ಟಿಗೆ ಬೆಳಗಿನ ತಿಂಡಿ ಅಂದರೆ ಹೋಳಿಗೆಯ ತಿಂಡಿಯನ್ನು ಕೂಡ ಅಲ್ಲಿ ಸ್ಪಾನ್ಸರ್ ಮಾಡಿದರು. ಇದೆಲ್ಲ ಜೊತೆಯಾದದ್ದು ನಮ್ಮ ಮಡಿಲು ತಂಡದೊಂದಿಗೆ ಅಲ್ಲಿನ ವಾರ್ಡನ್ ಆಗಿರುವಂಥ ಕಸ್ತೂರಿ ಮೇಡಮ್ ಅವರು. ನನಗೆ ತಿಳಿದ ಹಾಗೆ ಅತ್ಯಂತ ಸಾಧ್ವಿ ಹಾಗೂ ಸಾತ್ವಿಕ ಮಹಿಳೆಯರ ಸಾಲಿನಲ್ಲಿ ನಿಲ್ಲುವಂಥ ನಮ್ಮ ಸುಮಂಗಲಕ್ಕ ಯೋಗ ಗುರು. ಇವರು ಹೆಚ್ಚು ಜೋರು ಮಾತಾಡಿದ್ದು ನಾನಂತೂ ಕೇಳಿಲ್ಲ. ಅವರ ಬಾಳು ಇನ್ನಷ್ಟು ಸಿಹಿ ಸಿಹಿಯಾಗಿರಲಿ, ಹಾಗೆ ದೀರ್ಘ ಸುಮಂಗಲಿ ಭವ ಅನ್ನೋದು ನನ್ನ ಹಾರೈಕೆ, ಹಾಗೆ ನಮ್ಮ ಮಡಿಲು ತಂಡದ ಹಾರೈಕೆ ಸಹ. Thank you friends, thanks for watching. ಮುಂದಿನ ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.